ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ BSF-STS ಸರ್ಕಲ್ ಮುಖ್ಯ ರಸ್ತೆಯ ರೇವಾ ಯೂನಿವರ್ಸಿಟಿ ಸಮೀಪ ನೂತನವಾಗಿ ನಿರ್ಮಿಸಲಾಗಿದ್ದ ಶಾಲಿಮಾರ್ ಬಿಸ್ಟೆರೋ ಫ್ಯಾಮಿಲಿ ಅಂಡ್ ರೆಸ್ಟೋರೆಂಟನ್ನು ಮಾಲೀಕರಾದ ಸನ್ಮಾನ್ಯ ಶ್ರೀ ಅಹಮದ್ ಕುಂಚಿರವರು ಸೋಮವಾರ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಅಬ್ದುಲ್ ಸಲಾಂರವರು ಮತ್ತು ಜನಸೇವಾ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಸೈಯದ್ ಮುನ್ನಾರವರು ಮಾತನಾಡಿ, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಶೈಲಿಯ ತಿಂಡಿ ತಿನಿಸುಗಳ ಲಭ್ಯತೆಯ ಜೊತೆಗೆ ವಿಶಾಲವಾದ ಪಾರ್ಕಿಂಗ್ ಸ್ಥಳ, ಪಾರ್ಟಿ ಪ್ರಿಯರಿಗೆ ಅಗತ್ಯ ಸೌಲಭ್ಯ, ತಿನಿಸುಗಳು, ಪಾನೀಯಗಳೊಂದಿಗೆ ನಿರಾತಂಕವಾಗಿ ಕಾಲ ಕಳೆಯಲು ಹೇಳಿ ಮಾಡಿಸಿದಂತಿರೋ ಈ ರೆಸ್ಟೋರೆಂಟ್ ರೇವಾ ಕಾಲೇಜು ಮುಖ್ಯ ರಸ್ತೆಯಲ್ಲಿ ಪ್ರಾರಂಭವಾಗಿರುವುದು ಭೋಜನ ಪ್ರಿಯರಿಗೆ ಸಂತಸ ಉಂಟು ಮಾಡೋ ವಿಷಯವಾಗಿದೆ. ಬಾಗಲೂರು ಮುಖ್ಯ ರಸ್ತೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ, ಯಲಹಂಕ, ಬೆಳ್ಳಹಳ್ಳಿ ಸರ್ಕಲ್ ಹೀಗೆ ನಾಲ್ಕು ಕಡೆಗಳಿಗೂ ಮಧ್ಯದಲ್ಲಿ ಇರೋ ಶಾಲಿಮಾರ್ ಬಿಸ್ಟೆರೋ ಫ್ಯಾಮಿಲಿ ಅಂಡ್ ರೆಸ್ಟೋರೆಂಟ್ ಬಾಲಕರು, ಕಾಲೇಜು ವಿದ್ಯಾರ್ಥಿಗಳು, ಮಧ್ಯವಯಸ್ಕರು, ಹಿರಿಯರು ಹೀಗೆ ಎಲ್ಲ ವಯೋಮಾನದ ಭೋಜನ ಮತ್ತು ರಾತ್ರಿ ಊಟ ಪ್ರಿಯರ ವಿಶ್ವಾಸ ಗಳಿಸುವಲ್ಲಿ ಯಶಸ್ವಿಯಾಗಲಿದೆ ಎಂಬ ವಿಶ್ವಾಸವಿದೆ ಎಂದರು. ಇದೇ ಸಂದರ್ಭದಲ್ಲಿ ಜನಸೇವಾ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಸೈಯದ್ ಮುನ್ನಾರವರು, ಮಾಲೀಕರಾದ ಸನ್ಮಾನ್ಯ ಶ್ರೀ ಅಬ್ದುಲ್ ಮನಫ್ ರವರು, ಮಾನ್ಯ ಶ್ರೀ ಅಬ್ದುಲ್ ಮಜೀದ್ ರವರು, ಮಾನ್ಯ ಶ್ರೀ ಅಬ್ದುಲ್ ಸಲಾಂ ರವರು, ಮಾನ್ಯ ಶ್ರೀ ಅಬ್ದುಲ್ ರಫೀಕ್ ಮತ್ತು ಕುಟುಂಬ ವರ್ಗದವರು, ಸ್ನೇಹಿತರು ಸೇರಿದಂತೆ ಇನ್ನಿತರರು ಶುಭಾಶಯಗಳನ್ನು ತಿಳಿಸಿದರು.
ಇಲ್ಲಿ ಏನು ಶಾಲಿಮಾರ್ ಬಿಸ್ಟ್ರೋ ಫ್ಯಾಮಿಲಿ ಮತ್ತು ರೆಸ್ಟೋರೆಂಟನ್ನು ಇಲ್ಲಿ ಇವತ್ತು ಉದ್ಘಾಟನೆ ಆಗಿದೆ. ಸೊ ಇಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಈ ಒಂದು ಶಾಲಿಮಾರ್ ಕಿಚನ್ ಇದೆ. ಸೊ ನಾನು ವಿಶೇಷವಾಗಿ ಹೇಳಬೇಕಂದ್ರೆ ಶಾಲಿಮಾರಲ್ಲಿ ವಿಶೇಷವಾದಂಥ ಊಟವನ್ನು ಕೊಡ್ತಾರೆ. ಯಾಕಂದರೆ ಮನ್ ಮೇನು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ತಾರೆ, ಜನರಿಗೆ ಒಂದು ಒಳ್ಳೆಯದ ಆರೋಗ್ಯದ ಆಹಾರವನ್ನು ನೀಡ್ತಾರೆ ಇಲ್ಲಿ. ಯಾಕಂದರೆ ಇಲ್ಲಿ ಸುಮಾರು ವಿದ್ಯಾರ್ಥಿಗಳೇ ಈ ಒಂದು ಹೋಟೆಲ್ಗೆ ಬರೋದ್ರಿಂದ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಅವರು ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಒಂದು ಆಹಾರನ ಕೊಟ್ಟು ಅವರ ಒಂದು ಜೀವನ ಕೂಡ ಕೂಡ ಅವರು ಒಂದು ರಕ್ಷಣೆಯನ್ನು ಮಾಡ್ತಾರೆ. ಮತ್ತು ಅದ್ರ ಜೊತೆ ಅವರು ಆಹಾರದಂತಹ ಒಂದು ಒಳ್ಳೆಯ ಆಹಾರನ ಕೊಡ್ತಿದ್ದಾರೆ. ಸೊ ಈ ಸತತ ಇಪ್ಪತ್ತು ವರ್ಷದಿಂದ ಇವರ ಒಂದು ಹೋಟೆಲನ್ನು ನಡೀತಾ ಇದ್ದಾರೆ. ಈಗ ಮುಂದೆ ಇಲ್ಲಿ ಭಾರತಿ ಸಿಟಿಯಲ್ಲಿ ಅಲ್ಲೂ ಕೂಡ ಒಂದು ಹೋಟ್ಲ್ ಇದೆ, ಅಲ್ಲೂ ಬ್ರ್ಯಾಂಚಸ್ ಕೂಡ ಇವ್ರದ್ದಿದೆ. ಒಂದು ಶಾಲಿಮಾರ್ ಹೆಸರು ಹೇಳಿದ್ರೆ ಒಂದು ಬ್ರ್ಯಾಂಡು. ಸೊ ಈ ಒಂದು ಶಾಲಿಮಾರ್ ಹೆಸರು ಕೇಳಿಕೊಂಡು ಇಲ್ಲಿ ಜನ ಇವತ್ತು ಬಂದು ಇಲ್ಲಿ ಒಂದು ಆರೋಗ್ಯದಂಥ ಆಹಾರವನ್ನು ಸೇವಿಸ್ತಾರೆ. ಸೊ ಅದಕ್ಕಾಗಿ ಇಲ್ಲಿ ಜನ ಬರೋದ್ರಿಂದನೇ ನಮಗೆ ಒಂದು ಭಾಳ ಖುಷಿ ಆಗ್ತಿದೆ ಈ ಒಂದು ಹೋಟ್ಲಿಗೆ. ಮತ್ತು ಈ ಒಂದು ನೆ ಉದ್ಘಾಟನೆ ಆಗಿರ್ತಕ್ಕಂಥದ್ದು ಇಲ್ಲಿನ ಮಾಲೀಕರಾಗಿರ್ತಕ್ಕಂಥ ಸಲಾಂಬೈಯವರು, ಇವರು ಕೂಡ ಜನರಿಗೆ ಒಂದು ಆರೋಗ್ಯ ಊಟ ಕೊಡಲೇಬೇಕು ಅಂತೇಳಿ ಇವರ ಅಣ್ಣ ತಮ್ಮಂದಿರು ಏನು ಮೂರು ಜನ ಇದ್ದಾರೆ ಮತ್ತು ಅವ್ರ ತಂದೆಯವರ ಸಹಕಾರದಿಂದ ಇವರು ಇಷ್ಟು ದೊಡ್ಡ ಒಂದು ಮಟ್ಟಕ್ಕೆ ಇವತ್ತು ಬೆಳೆದಿದ್ದಾರೆ. ಒಂದು ಸು ಒಂದು ಒಳ್ಳೆಯ ಆಹಾರ ನೀಡ್ತಾ ಇದ್ದಾರೆ ಅಂತ ನಾನು ಹೇಳಕ್ಕೆ ಬಯಸ್ತಿದ್ದೀನಿ.
ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಹೇಗಿದೆ?
ಹಾಗೂ ಇಲ್ಲಿ ಜನರಿಗೆ ಮೊದಲೇ ಬಂದ್ರೇ ಚಿಂತೆ ಬರದೆ ಪಾರ್ಕಿಂಗ್ ವ್ಯವಸ್ಥೆ. ಸೊ ಈ ಪಾರ್ಕಿಂಗ್ ವ್ಯವಸ್ಥೆನೂ ಭಾಳ ಅನುಕೂಲವಾಗಿದೆ. ಈ ಪಾರ್ಕಿಂಗ್ ಮೇನು, ಯಾಕಂದರೆ ಇವತ್ತು ಜನ ಆಹಾರ ತಿನ್ನಕ್ಕೆ ಬಂದಾಗ ಮೊದಲು ನೋಡೋದು ಪಾರ್ಕಿಂಗ್. ಯಾಕಂದರೆ ಪೊಲೀಸವರು ಅಲ್ಲಿ ಇಲ್ಲಿ ಬಂದು ಕಾ ಕೇಸ್ ಹಾಕಿರೋದ್ರಿಂದ ಭಯ ಪಡ್ತಾರೆ ಜನ. ಸೊ ಅದಕ್ಕೋಸ್ಕರ ಅದನ್ನು ಒಂದು ಒಳ್ಳೆಯದಾದಂತಹ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಈ ಶಾಲಿಮಾರ್ ಕಿಚನ್ ಅವರು ಮಾಡಿದ್ದಾರೆ.
ಎಷ್ಟನೇ ಹೋಟೆಲ್ ಇದು?
ಸರ್, ಇವರು ಸುಮಾರು ಒಂದು ಇದೆ ಬೆಂಗಳೂರು, ಇವರು ಮಂಗಳೂರಲ್ಲಿ ಇರ್ಬೋದು, ಬೆಂಗಳೂರಲ್ಲಿ ಸುಮಾರು ಹೋಟ್ಲ್ಗಳಿದೆ, ಬ್ರಾಂಚಸ್ಸು.
ಹ್ಞೂ.
ಇವರೆಲ್ಲ ಅಣ್ಣ ತಮ್ಮಂದಿರು ಎಲ್ಲ ಒಂದೊಂದು ಹೋಟ್ಲ್ ಕಡೆ ಗಮನ ಕೊಡ್ತಾರೆ. ಇವರು ರಿಲೇಟಿವ್ಸ್ನೆಲ್ಲ ಇಟ್ಕೊಂಡು ಇವರು ಇನ್ನು ಒಂದು ಒಳ್ಳೆಯದಂತಹ ಹೋಟ್ಲನ್ನು ಮಾಡಿದ್ದಾರೆ.
ತಮ್ಮ ಹೆಸರು?
ನನ್ನ ಹೆಸರು ಸೈಯದ್ ಮುನ್ನಾ, ಜನಸೇವಾ ರಾಜ್ಯಾಧ್ಯಕ್ಷತೆ.
ಹೊಸತಾಗಿ ನಾವು ಇಲ್ಲಿ ಭಾರತ್ ರೇವಾ ಕಾಲೇಜ್ ಹತ್ರ ಓಪನ್ ಮಾಡಿದ್ದೀವಿ. ರೇವಾ ಯೂನಿವರ್ಸಿಟಿ ಹತ್ರ ನ್ಯೂ ಆಗಿ ಓಪನ್ ಮಾಡಿದ್ದೀವಿ. ಮತ್ತು ಕಮ್ಮಿ ದರದಲ್ಲಿ ಇಲ್ಲಿ ಸ್ಟೂಡೆಂಟ್ಗೆ ಅನುಕೂಲವಾಗಿ ಕಮ್ಮಿ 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 ದರದಲ್ಲಿ ಕೊಡ್ತಾಯಿದ್ದೀವಿ. ಮತ್ತು ಕ್ಲೀನು, ನೀಟು, ಫುಡ್ಡು ಹಂಗೇನೆ.
ಪಾರ್ಕಿಂಗ್ ವ್ಯವಸ್ಥೆ.
ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ. ಫುಡ್ಡು ಹಾಗೆ ಬೆಸ್ಟು ಇದು ಕೊಡ್ತಾಯಿದ್ದೀವಿ.
ಈ ಭಾಗದಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹೇಗಿದೆ ರುಚಿ ಎಲ್ಲ, ಟೇಸ್ಟಿಂಗು?
ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ.
ಒಳ್ಳೆಯ ಅಭಿಪ್ರಾಯ, ಎಲ್ಲರಿಂದ ಒಳ್ಳೆಯ ಅಭಿಪ್ರಾಯ ಇದೆ.
ಹೋಟೆಲ್ ಹೆಸರು ಏನು ಹೇಳಿದ್ರಿ?
ಶಾಲಿಮಾರ್ ಬಿಸ್ಟ್ರೋ.
ಹಾಂ.
ಹ್ಞೂ.
ನಿಮ್ಮ ಹೆಸರು?
ನನ್ನ ಹೆಸರು ಅಬ್ದುಲ್ ಸಲಾಮ್ ಅಂತ.
ಎಷ್ಟು ಜನ ಕೂತ್ಕೋಬೋದು ಇಲ್ಲಿ ವ್ಯವಸ್ಥೆ?
ನೂರು ಜನ ಕೂತ್ಕೊಳ್ಬೋದು.
ಒನ್ ಟೈಮ್.
ಹ್ಞೂ
ಹ್ಞೂ. ಕಮ್ಮಿ ದರದಲ್ಲೇ ಕೊಡ್ತೀರಾ, ಯಾವ ಥರ?
ಕಮ್ಮಿ ಕಮ್ಮಿ ದರದಲ್ಲಿ ಕೊಡ್ತೀವಿ.
ಹಾಂ
ಕಮ್ಮಿ ದರ, ಕಮ್ಮಿ. ಇಲ್ಲಿ ಸ್ಟೂಡೆಂಟ್ ಏರಿಯಾ ಅಲ್ಲ, ಅದಕ್ಕಾಗಿ ಅವರಿಗೆ ಅನುಕೂಲ ಅಂತ ಆ ಥರ ಆಗಿ ನಾನು ಕೊಡ್ತಾಯಿದ್ದೀವಿ.
ಹಾಂ. ತುಂಬ ಚೆನ್ನಾಗಿ ವ್ಯವಸ್ಥೆ ಎಲ್ಲ,
ಹಾಂ, ಪರವಾಗಿಲ್ಲ.
ನೀಟ್ನೆಸ್ ಆಗ್ಬೋದು.
ಎಲ್ಲ ನೀಟ್ನೆಸ್ ಕ್ಲೀನಾಗಿದೆ, ನೀಟ್ನೆಸ್ ಹಂಗೇನೆ ಒಳ್ಳೆ ಮೇಂಟೈನ್ ಮಾಡ್ತಾಯಿದ್ದೀವಿ.
ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಹೇಗಿದೆ?
ಹಾಂ, ಪಾರ್ಕಿಂಗ್ ವ್ಯವಸ್ಥೆ ಇದೆ.
ಹ್ಞೂ.
ಮತ್ತು
ಕಿಚನ್ದು ಎಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಎಲ್ಲ.
ಹಾಂ, ಕಿಚನೆಲ್ಲ ನೀಟಾಗಿ ತುಂಬ ಇದಾಗಿ ವೆಜ್ ಹಾಂ, ಜನಕ್ಕೆ ಆರೋಗ್ಯವಂತ ಫುಡ್ಡು ಮತ್ತು ವೆಜ್ಜು ಆ್ಯಂಡ್ ನಾನ್ ವೆಜ್ಜು ಎರಡೂ ಇದೆ.
ಜನಕ್ಕೆ ಆರೋಗ್ಯವಾಗಿರುವಂಥ ಫುಡ್ಡು.
ಜ್ಯೂಸು ಎಲ್ಲ ಇದೆ.
ಹ್ಞೂ. ತಮ್ಮ ಹೆಸರು?
ಅಬ್ದುಲ್ ಸಲಾಮ್.